ನಮಸ್ಕಾರಗಳು. ನನ್ನ ಹೆಸರು ಭವ್ಯಶ್ರೀ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವ ಪ್ರತಿ ವರ್ಷ ನವೆಂಬರ್ 1ರಂದು ಆಚರಿಸಲಾಗುತ್ತದೆ. ಕನ್ನಡ ಕುಲ ಪುರೋಹಿತರಾದ ಶ್ರೀ ಆಲೂರು ವೆಂಕಟರಾವ್ ಅವರು ಕರ್ನಾಟಕ ಏಕೀಕರಣ ಚಳುವಳಿಯನ್ನು 1905ರಲ್ಲಿ ಪ್ರಾರಂಭಿಸಿದರು. 1956 ನವೆಂಬರ್ 1ರಂದು ದಕ್ಷಿಣ ಭಾಗದ ಕನ್ನಡ ಭಾಷೆ ಮಾತಾಡುವ ಎಲ್ಲ ರಾಜ್ಯಗಳು ಸೇರಿ ಮೈಸೂರು ರಾಜ್ಯವಾಯಿತು. 1973 ನವೆಂಬರ್ 1ರಂದು ಮೈಸೂರು ರಾಜ್ಯವನ್ನು ಕರ್ನಾಟಕ ರಾಜ್ಯವೆಂದು ಬದಲಾಯಿಸಿದರು. ಸುಮಾರು 2000ಕ್ಕೂ ಹೆಚ್ಚು ಇತಿಹಾಸ ಇರುವ ಕನ್ನಡ ಭಾಷೆ ಕೇವಲ ಭಾಷೆ ಅಲ್ಲದೆ ಒಂದು ಸಂಸ್ಕೃತಿಯಾಗಿದೆ. ಹಚ್ಚ ಹಸುರಿನ ಸುಂದರ ಬೆಟ್ಟಗಳ, ಪವಿತ್ರ ನದಿಗಳ ನಾಡು ನಮ್ಮ ಕರುನಾಡು. ಆದಿಕವಿ ಪಂಪ, ಪೊನ್ನ, ರನ್ನ ಕವಿರತ್ನಗಳು, ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯ, ಒನಕೆ ಓಬವ್ವ ಮೊದಲಾದ ವೀರಯೋಧರು, ಮಧ್ವಾಚಾರ್ಯರು, ವಿದ್ಯಾರಣ್ಯರು, ಬಸವ ಮತ್ತು ಅಕ್ಕ ಮಹಾದೇವಿ ಮೊದಲಾದ ತತ್ವಜ್ಞಾನಿಗಳು, ಕರ್ನಾಟಕ ಸಂಗೀತ ಪಿತಾಮಹರಾದ ಶ್ರೀ ಪುರಂದರದಾಸರು, ದಾಸವರೇಣ್ಯರಾದ ಶ್ರೀ ಕನಕದಾಸರು, ವಿವಿಧ ರಂಗಗಳಲ್ಲಿ ಪ್ರಸಿದ್ಧರಾದ Nadaprabhu Kempegowda, M Visvesvaraya, Kuvempu, MV Gopalaswamy ಮೊದಲಾದ ಮಹನೀಯರನ್ನು ಪಡೆದ ಹೆಮ್ಮೆಯ ನಾಡು ನಮ್ಮ ಕರುನಾಡು. ಸಾಹಿತ್ಯದಲ್ಲಿ 8 ಜ್ಞಾನಪೀಠ ಪ್ರಶಸ್ತಿ ಹೊಂದಿರುವ ಹೆಮ್ಮೆಯ ನಾಡು ನಮ್ಮ ಕರುನಾಡು. ವಿಶ್ವದಲ್ಲೇ ಅತಿ ಎತ್ತರದ ಏಕಶಿಲಾ ವಿಗ್ರಹ ಬಾಹುಬಲಿ ನಮ್ಮ ರಾಜ್ಯದಲ್ಲಿದೆ. ದೇಶದಲ್ಲೇ ಗಂಧದ ಚಕ್ಕೆ, ರೇಷ್ಮೆ, ಕಾಫಿ ಉತ್ಪಾದನೆಯಲ್ಲಿ ಹಾಗೂ IT ರಂಗದಲ್ಲಿ ನಮ್ಮ ರಾಜ್ಯ ಮುಂದಿದೆ. ದೇಶದ ಧ್ವಜ ತಯಾರಿಸಲು ಅಧಿಕೃತವಾದ ಏಕೈಕ ಕೇಂದ್ರ ನಮ್ಮ ಹುಬ್ಬಳ್ಳಿ. ಚುನಾವಣೆಯಲ್ಲಿ ಮತದಾನಕ್ಕೆ ಉಪಯೋಗಿಸುವ ಶಾಯಿ ನಮ್ಮ ಮೈಸೂರಿನದು. ಹೀಗೆ ಹಲವಾರು ವಿಶಿಷ್ಟತೆ ಹೊಂದಿರುವ ಹೆಮ್ಮೆಯ ನಾಡು ನಮ್ಮ ಕರುನಾಡು. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.